ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಮ್ಮ ಬ್ರೈನ್ನಲ್ಲಿ ಮೆಮೊರಿ ಹೇಗೆ ಕ್ರಿಯೇಟ್ ಆಗುತ್ತೆ, ಇದಕ್ಕೆ ನಿದ್ದೆ ಹೇಗೆ ಸಹಾಯ ಮಾಡುತ್ತೆ, ಮೆಮೊರಿಯನ್ನು ಹೇಗೆ ಕ್ರಿಯೇಟ್ ಮಾಡುತ್ತೆ ಮೈಂಡ್ ಅನ್ನುವಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗುತ್ತೆ. ಸೊ ಸಂಪೂರ್ಣವಾಗಿ ನೋಡಿ. 19ನೇ ಶತಮಾನದಲ್ಲಿ ಒಬ್ಬ ಶ್ರೇಷ್ಠ ಖ್ಯಾತ ಮನಃಶಾಸ್ತ್ರಜ್ಞರಾದಂತಹ ಹರ್ಮನ್ ಎಬ್ಬಿಂಗ್ಹೌಸ್ ಎಂಬಾತನು ಹೇಳುವ ಪ್ರಕಾರ, ನಾವು ಮಲಗಿದ ಮೊದಲ 20 ನಿಮಿಷದಲ್ಲಿ 40%ನಷ್ಟು ನೆನಪುಗಳು ಮರೆತು ಹೋಗ್ತವೆ. ಆದರೆ ಆ ಮರೆತು ಹೋದಂತಹ ನೆನಪುಗಳು ಮೆದುಳಿನ ಪ್ರಮುಖ ಕೇಂದ್ರವಾದಂತಹ ಭಾಗವಾದಂತಹ ಹಿಪ್ಪೋಕ್ಯಾಂಪಸ್ಗೆ ಹೋಗ್ತವೆ. ಆ ಹಿಪ್ಪೋಕ್ಯಾಂಪಸ್ಸಲ್ಲಿ ಜೀವನಕ್ಕೆ ಬೇಕಾದಂತಹ, ಜೀವನಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಲಾಂಗ್ ಟರ್ಮ್ ಮೆಮೊರಿಯಾಗಿ ಕ್ರಿಯೇಟ್ ಆಗ್ತವೆ. ಇದಾದ ಮೇಲೆ 1950ರಲ್ಲಿ ಬ್ರೆಂಡಾ ಮಿಲ್ಲರ್ ಎಂಬ ಒಬ್ಬ ಮೆದುಳಿನ ತಜ್ಞ ಒಬ್ಬ ಪೇಷಂಟನ್ನ ಹಿಪ್ಪೋಕ್ಯಾಂಪಸ್ನ ತೆಗೆದಾಕ್ತಾನೆ. ಸೊ ಈ ಕಾರಣದಿಂದಾಗಿ ಆ ಒಂದು ಪೇಷಂಟ್ ಲಾಂಗ್ ಟರ್ಮ್ ಮೆಮೊರಿ ಮತ್ತು ಶಾರ್ಟ್ ಟರ್ಮ್ ಮೆಮೊರಿ ಎರಡನ್ನೂ ಕೂಡ ಕಳೆದುಕೊಳ್ತಾನೆ. ಆದರೆ ಅವನು ಫಿಸಿಕಲ್ ಟಾಸ್ಕಿಂದ ಅಭ್ಯಾಸದ ಮೂಲಕ ಟಾಸ್ಕನ್ನು ಕಂಪ್ಲೀಟಾಗಿ ಮಾಡ್ತಿದ್ದ. ಇದರಿಂದ ಗೊತ್ತಾಗೋದು ಏನಪ್ಪ ಅಂತಂದರೆ, ನೆನಪುಗಳು ಮೊದಲು ನ್ಯೂರಾನಲ್ಲಿ ಶೇಖರಣೆ ಆಗ್ತವೆ. ನ್ಯೂರಾನಲ್ಲಿ ಶೇಖರಣೆ ಆದ ನಂತರ ಹಿಪ್ಪೋಕ್ಯಾಂಪಸ್ ಮತ್ತು ಇತರ ಭಾಗಗಳಿಗೆ ಹೋಗಿ ಲಾಂಗ್ ಟರ್ಮ್ ಮೆಮೊರಿಯಾಗಿ ಕ್ರಿಯೇಟ್ ಆಗ್ತವೆ ಎನ್ನುವುದು ಗೊತ್ತಾಗುತ್ತದೆ. ಹೀಗೆ ಲಾಂಗ್ ಟರ್ಮ್ ಮೆಮೊರಿ ಕ್ರಿಯೇಟ್ ಆಗುವಾಗ ನ್ಯೂರಾನ್ನ ತುದಿಯಲ್ಲಿರುವಂತಹ ಸಿನಾಪ್ಸಿಸ್ಗಳು ಹೆಚ್ಚಾಗ್ತವೆ. ಸೊ ಇದರಿಂದ ಒಂದು ಹೊಸ ನ್ಯೂರಾನ್ ಕನೆಕ್ಟಿವಿಟಿ ಆಗ್ತವೆ. ಇಷ್ಟೆಲ್ಲ ಆದರೂ ಯಾಕೆ ಕೆಲವೊಂದು ನೆನಪುಗಳು ಮಾತ್ರ ನೆನಪಾಗ್ತವೆ, ಕೆಲವೊಂದು ನೆನಪುಗಳು ಯಾಕೆ ನೆನಪಾಗೋದಿಲ್ಲ ಅಂತಂದರೆ, ನಮ್ಮ ಅಟೆನ್ಷನ್ ಲೆವೆಲ್ ಮತ್ತು ಫೀಲಿಂಗ್ಸ್ ಮತ್ತು ಇತರ ಒಂದು ವಿಷಯಗಳ ಮೇಲೆ ಡಿಪೆಂಡ್ ಆಗಿರುತ್ತದೆ. ಹಾಗೆಯೇ ಮೆದುಳಿನ ಪ್ರಮುಖ ಭಾಗವಾದಂಥ ಹಿಪ್ಪೋಕ್ಯಾಂಪಸ್ ಎಮೋಷನ್ಗೆ ಕನೆಕ್ಟ್ ಆಗಿರುತ್ತದೆ. ಹೀಗಾಗಿ ನಿದ್ದೆ ಅನ್ನುವುದು ನಮ್ಮ ಒಂದು ಮೆಮೊರಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ನಿದ್ದೆಯಲ್ಲಿ 4 ಸ್ಟೇಜ್ ಇರ್ತವೆ. ಅದರಲ್ಲಿ ಮೂರನೇ ಸ್ಟೇಜ್ ಆದಂತಹ ಸ್ಲೋ ವೇವ್ ಸ್ಲೀಪ್, ಇದರಲ್ಲಿ ಇದು ತುಂಬ ಡೀಪೆಸ್ಟ್ ಮತ್ತು ಆಳವಾದಂತಹ ಒಂದು ನಿದ್ರೆಯ ಸ್ಟೇಜ್ ಆಗಿರ್ತದೆ. ಈ ಸಮಯದಲ್ಲಿ ವಿಜ್ಞಾನಿಗಳು ಮೈಂಡ್ಗೆ EEG ಮಷಿನನ್ನು ಕನೆಕ್ಟ್ ಮಾಡಿ ಗಮನಿಸ್ತಾರೆ. ಆಗ ಈ ಸ್ಟೇಜಲ್ಲಿ ಎಲೆಕ್ಟ್ರಿಕ್ ಇಂಪಲ್ಸ್ಗಳು ಮೈಂಡಲ್ಲಿ ಹಿಪ್ಪೋಕ್ಯಾಂಪಸ್ನಿಂದ ಥಲಮಸ್ ಮತ್ತು ಕಾರ್ಟೆಕ್ಸ್ ಈ ಥರ ಭಾಗಗಳಿಗೆ ಟ್ರಾವೆಲ್ ಆಗೋದನ್ನು ಗಮನಿಸ್ತಾರೆ. ಹೀಗೆ ನಿದ್ದೆ ಮಾಡುವಾಗ ಮೆಮೊರಿಗಳು ಕ್ರಿಯೇಟ್ ಆಗ್ತವೆ. ಹೀಗೆ ನಿದ್ದೆಯ ಡಿಫ್ರೆಂಟ್ ಸ್ಟೇಜಲ್ಲಿ ಡಿಫ್ರೆಂಟ್ ಆದ ಮೆಮೊರಿಗಳು ಕ್ರಿಯೇಟ್ ಆಗ್ತವೆ. ಸೊ ಹೀಗಾಗಿ ನಿದ್ದೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿದ್ದೆ ಮಾಡೋದ್ರಿಂದ ಬೇಕಾದ ಮೆಮೊರಿಗಳು ಮಾತ್ರ ಕ್ರಿಯೇಟ್ ಆಗ್ತವೆ, ಬೇಡವಾದ ಮೆಮೊರಿಗಳು ಕ್ರಿಯೇಟ್ ಆಗದೆ ಹೋಗ್ತವೆ. ಹೀಗಾಗಿ ಯಾವುದು ಮುಖ್ಯವಾಗಿರುತ್ತದೆ, ಯಾವುದು ಮಾಡಲು ಸಾಧ್ಯವಾಗ್ತದೆ. ಅಂತಹ ಒಂದು ಕ್ರಿಯೆಗಳನ್ನು ಮಾಡಿ ಪದೇ ಪದೇ ಅಭ್ಯಾಸದಿಂದ, ಪದೇ ಪದೇ ಯೋಚನೆಗಳಿಂದ ಅಂತಹ ಮೆಮೊರಿಗಳೇ ಕ್ರಿಯೇಟ್ ಆಗ್ತವೆ. ಸೊ ಹೀಗಾಗಿ ಉತ್ತಮ ಉತ್ತಮ ಯೋಚನೆ ಮತ್ತು ಉತ್ತಮ ಕೆಲಸಗಳನ್ನು, ಅಭ್ಯಾಸಗಳನ್ನು ಮಾಡುವುದರಿಂದ ಉತ್ತಮ ಮೆಮೊರಿಗಳು ಕ್ರಿಯೇಟ್ ಆಗ್ತವೆ.